ಯಾವುದೇ ಸತ್ಯಾಂಶ ಇಲ್ಲ ಅಂತಂದರೆ ಇಷ್ಟು ದೊಡ್ಡ ಚರ್ಚೆ ಆಗ್ತಾ ಇರಲಿಲ್ಲ, ನಂಬರ್ ಒನ್. ಅದರಲ್ಲಿ ಏನೂ ಇಲ್ಲ ಅಂದರೆ ಇಂಡಿಪೆಂಡೆಂಟಾಗಿ ತನಿಖೆ ಮಾಡೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾರೆ? ಇಂಕ್ವೈರಿ ಮಾಡೋದು ಬೇರೆ, ಇನ್ವೆಸ್ಟಿಗೇಷನ್ ಮಾಡೋದು ಬೇರೆ. ಇನ್ವೆಸ್ಟಿಗೇಷನ್ ಒಪ್ಪಿಸ್ಬೇಕು ಅದನ್ನು ಸಂಪೂರ್ಣವಾಗಿ. ಮುಡಾದಲ್ಲಿ ಎಕ್ಸ್ಚೇಂಜ್ ಸೈಟ್ಗಳು ಯಾವ್ಯಾವ ಇದೆ, ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರು ಕೊಟ್ಟರು, ಎಲ್ಲ ಸಂಪೂರ್ಣವಾಗಿ ಆಗಬೇಕು. ಸಿ ಬಿ ಐ ಕೊಡಲಿ. ಸಿ ಬಿ ಐ ಕೊಟ್ಟರೆ ತನಿಖೆ ಇದೆ, ಯಾವುದೂ ಹಗರಣ ಇಲ್ಲ ಅಂದ್ರೆ ಯಾಕೆ ಭಯ ಪಡ್ಕೋಬೇಕು? ಇದು ನನ್ನ ಪ್ರಶ್ನೆ.
ಇಲ್ಲ, ಅದನ್ನು ಯಾವುದೇ ಕಾನೂನು ಏನು ಉಲ್ಲಂಘನೆ ಆಗಿದೆ ತೋರಿಸ್ಕೊಳ್ಳಿ. ವಿನಾಕಾರಣ ಬರೀ ದ್ವೇಷದ ರಾಜ ಏನು ದ್ವೇಷದ ಆರೋಪ, ರಾಜಕೀಯ ಹುನ್ನಾರ ಇದೆ ಅದರಲ್ಲಿ ಆರೋಪದಲ್ಲಿ ಅಂತ.
ಭಾಳ ಸ್ಪಷ್ಟ ಭಾಳ ಭಾಳ ಸ್ಪಷ್ಟವಾಗಿ ನೀವೇ ಹೇಳ್ತಿರಲ್ರಿ, ಮಾಧ್ಯಮದವರು ತೋರಿಸ್ಕೊಟ್ಟಿದ್ದೀರಿ.
ಇಲ್ಲ, ನಾವು ಹೇಳ್ತೀವಿ, ಸಿದ್ದರಾಮಯ್ಯವರು ಈ ಮಾತು ಹೇಳ್ತಾ ಇದ್ದಾರೆ.
ಒಂದು ನಿಮಿಷ ರೀ. ಅಲ್ಲಿ ಸಿದ್ದರಾಮಯ್ಯ ಅವ್ರು ಅವ್ರು ಬೇಕಾದ್ದು ಹೇಳಿ, ನೀವು ಮಾಧ್ಯಮದವ್ರು ಪ್ರಶ್ನೆ ಕೇಳ್ಬೇಕು ಅವ್ರಿಗೆ, ನೀವು ಕೇಳೋದಿಲ್ಲ. ಮಾಧ್ಯಮದವ್ರು ಅವ್ರಿಗೆ ಸರಿಯಾಗಿ ಪ್ರಶ್ನೆ ಕೇಳೋದಿಲ್ಲ. ಇವತ್ತು ಎಕ್ಸ್ಚೇಂಜ್ ಸೈಟನ್ನು ಯಾವ ಲೇಔಟಲ್ಲಿ ಪಡ್ಕೋಬೇಕು ಕಾನೂನಿದೆ, ಆ ಕಾನೂನು ಉಲ್ಲಂಘನೆ ಆಗಿದೆ. ಭಾಳ ಸ್ಪಷ್ಟವಾಗಿ ನಮ್ಮ ಪಕ್ಷದವ್ರು ಓದಿ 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 ಹೇಳಿದ್ದಾರೆ ಯಾವ ಕಾನೂನು ಉಲ್ಲಂಘನೆ ಆಗಿದೆ, ನೈಂಟಿ ಟು ನೈಂಟಿ ತ್ರೀದು ಉಲ್ಲಂಘನೆ ಏನಾಗಿದೆ, ಆಮೇಲೆ ಫಿಫ್ಟಿ ಫಿಫ್ಟಿ ಯಾವ್ದಕ್ಕೆ ಕೊಡಬೇಕು, ಎದಕ್ಕಿಲ್ಲ, ಯಾವ ಲೇಔಟಲ್ಲಿ ಕೊಡಬೇಕು, ಅದೇ ಲೇಔಟಲ್ಲಿ ಕೊಡಬೇಕು ಅಂತಿದೆ, ಆ ಲೇಔಟಲ್ಲಿ ಕೊಟ್ಟಿಲ್ಲ. ಭಾಳ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಉಲ್ಲಂಘನೆ ಆಗಿರುವಂಥದ್ದು ಭಾಳ ಸ್ಪಷ್ಟವಾಗಿ.